ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. KR ಪೇಟೆ ನಾಲ್ಕು ಬಾರಿ ವಿಧಾನ ಪರಿಷತ್ ಸದಸ್ಯರಾಗಿ ಸೇವೆ ಸಲ್ಲಿಸಿ ಐದನೇ ಬಾರಿಗೆ ದಕ್ಷಿಣ ಪದವೀಧರ ಕ್ಷೇತ್ರದಿಂದ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿರುವ ಅನುಭವಿ ಮರಿತಿಪ್ಪೇಗೌಡರವರನ್ನು ಶಿಕ್ಷಕರು ಮೊದಲಿನ ಪ್ರಾಶಸ್ತ್ಯ ಮತಗಳಿಂದ ಗೆಲ್ಲಿಸುವಂತೆ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿ ಡಿ ಗಂಗಾಧರ್ ಮನವಿ ಮಾಡಿದರು.
ಐದನೇ ತಾರೀಕು ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ಚುನಾವಣೆ ಇದೆ. ನಾವೆಲ್ಲರೂ ಕೂಡ ಅವ್ರನ್ನ ಒಗ್ಗಟ್ಟಿನಿಂದ, ಒಮ್ಮತದಿಂದ ಬೆಂಬಲಿಸಿ ಅವ್ರನ್ನ ಪುನರಾಯ್ಕೆ ಮಾಡ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ. ಬಹಳ ಮುಖ್ಯವಾಗಿ ನಮಗೆಲ್ಲರೂ ಗೊತ್ತಿರೋ ಹಾಗೆ ವಿರೋಧ ಪಕ್ಷದವರ ಅಭ್ಯರ್ಥಿಯ ಅಖೈರುಗೊಳಿಸ್ತಕ್ಕಂಥ ವಿಚಾರದಲ್ಲಿ ಹಲವಾರು ಗೊಂದಲಗಳನ್ನು ಮೂಡಿಸಿದ್ರು. ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯಾಗಿ ಒಬ್ಬರನ್ನ ಘೋಷಣೆ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯವರು. ನಂತರ ಪ್ರಾದೇಶಿಕ ಪಕ್ಷದವರು ಇನ್ನೊಬ್ಬ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ರು. ಜೊತೆಗೆ ಈಗಾಗಲೇ ಹಲವಾರು ಸುತ್ತಿನಲ್ಲಿ ಮತಯಾಚನೆ ಮಾಡಲಿಕ್ಕೆ ಹೊರಟಿದಂಥ ಮಾಜಿ ಪದವೀಧರ ಕ್ಷೇತ್ರದ ಶಾಸಕರನ್ನು ಕೂಡ ಅಭ್ಯರ್ಥಿಯನ್ನು ಮಾಡ್ತಕ್ಕಂಥ ಭರವಸೆ ಕೊಟ್ಟಿದ್ದು ಅಂತ ಕಾಣ್ತದೆ. ಕೊನೆಗೆ ಎಲ್ಲ ಗೊಂದಲ ಗೂಡಾಗಿ ಒಬ್ಬ ಅನಾಮಧೇಯ ಈ ಕ್ಷೇತ್ರಕ್ಕೆ ಯಾವುದೇ ಪರಿಚಯ ಇಲ್ಲದೆ ಇರತಕ್ಕಂಥ, ಯಾವುದೇ ಸೇವೆ ಇರ್ತಕ್ಕಂಥ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ್ದಾರೆ. ಇದು ಅವರ ಪಕ್ಷಕ್ಕೆ ಬಿಟ್ಟಂಥ ವಿಚಾರ. ನಮ್ಮ ಅಭ್ಯರ್ಥಿ ಹಲವಾರು ವರ್ಷಗಳಿಂದ ಶಿಕ್ಷಕರ ಒಡನಾಡಿಯಾಗಿ ಸಾಕಷ್ಟು ಸಮಸ್ಯೆಗಳನ್ನು ಪಕ್ಷಾತೀತವಾಗಿ ಶಿಕ್ಷಕರ ಒಲವನ್ನು ಈಗಾಗಲೇ ಹಲವಾರು ವರ್ಷಗಳಿಂದ ಗಳಿಸ್ಕೊಂಡು ಬಂದಿದ್ದಾರೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷವೇ ಆಡಳಿತ ಪಕ್ಷ ಆಗಿರೋದ್ರಿಂದ ಅವರಿಗೆ ಕೊಡ್ತಕ್ಕಂಥ ಎಲ್ಲ ಅವಕಾಶವನ್ನು ಎಲ್ಲ ನಾಯಕರುಗಳು, ಮುಖಂಡರುಗಳು ಒಗ್ಗಟ್ಟಿಂದ ಚುನಾವಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಕೆ ಆರ್ ಪೇಟೆ ತಾಲೂಕಿನ ಬಹಳ ಪ್ರಮುಖ ಮುಖಂಡರ ಸಭೆಯನ್ನು ಕರೆದು ಇಪ್ಪತ್ತೊಂಬತ್ತು ಮೂವತ್ತನೇ ತಾರೀಕಿಂದ ಶಾಲೆ ಪ್ರಾರಂಭ ಆಗ್ತಿರೋದ್ರಿಂದ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಹತ್ತು ಎರಡನೇ ತಾರೀಕು ತನಕ ಪ್ರತಿಯೊಬ್ಬ ಮತದಾರರನ್ನ ಭೇಟಿ ಮಾಡಿ, ಆ ಶಿಕ್ಷಣ ಸಂಸ್ಥೆಗಳಲ್ಲಿ ಇರ್ತಕ್ಕಂಥ ಪ್ರಮುಖರನ್ನ ಭೇಟಿ ಮಾಡಿ, ಪಕ್ಷಾತೀತವಾಗಿ ಶಿಕ್ಷಕರ ಸೇವೆ ಮಾಡ್ತಕ್ಕಂಥ ಆಲೋಚನೆ ಬಂದಿರತಕ್ಕಂಥ ನಮ್ಮ ಅಭ್ಯರ್ಥಿಯಾದ ಮರಿತಿಬ್ಬೇಗೌಡರನ್ನ ತಾವು ಬೆಂಬಲಿಸಬೇಕು ಅಂತ ಮನವಿ ಮಾಡಲಿದ್ದಾರೆ. ಬಹುತೇಕ ಜೂನ್ ಮೂರರ ಚುನಾವಣೆ ನಮಗೆ ಖಡಾಖಂಡಿತವಾಗಿ ವಿಶ್ವಾಸ ಇದೆ, ನಮ್ಮ ಮರಿತಿಬ್ಬೇಗೌಡರು ಚುನಾವಣೆ ಗೆಲ್ತಾರೆ ಅಂತಕ್ಕಂಥದ್ದು. ಇಡೀ ಜಿಲ್ಲೆಯಲ್ಲಿ ಸುಮಾರು ಐದು ಸಾವಿರದ ನಾನ್ನೂರ ಮತಗಳನ್ನು ನಾವು ಹೊಂದಿದ್ವಿ, ಐದು ಸಾವಿರದ ನಾನ್ನೂರ ಮೂವತ್ತು ಮತಗಳು ಹೊಂದಿದ್ವಿ. ನಮ್ಮ ಜಿಲ್ಲೆಯ ಅಭ್ಯರ್ಥಿಯಾಗಿರೋದ್ರಿಂದ ಮರಿತಿಬ್ಬೇಗೌಡರು ನಾವೆಲ್ಲರೂ ಕೂಡ ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಎಲ್ಲ ಮುಖಂಡರ ಪರವಾಗಿ ತಮ್ಮನ್ನ ಹಾರ್ದಿಕವಾಗಿ ಸ್ವಾಗತ ಮಾಡ್ತೀನಿ.
ಜೂನ್ ಮೂರನೇ ತಾರೀಕು ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈಗಾಗಲೇ ಜಿಲ್ಲಾದ್ಯಂತ ನಮ್ಮೆಲ್ಲ ನಾಯಕರು ಎರಡು ಸಭೆಯನ್ನು ಮಾಡಿ ಇಡೀ ಜಿಲ್ಲೆಯಲ್ಲಿ ಯಶಸ್ವಿ ಚುನಾವಣೆಯನ್ನು ಮಾಡಬೇಕು ಅನ್ನೋ ಸಂದರ್ಭದಲ್ಲಿ ನಮ್ಮೆಲ್ಲ ಮುಖಂಡರಿಗೆ, ಕಾರ್ಯಕರ್ತ ಬಂಧುಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಮ್ಮ ಅಭ್ಯರ್ಥಿ ಮರಿತಿಬ್ಬೇಗೌಡರು ಈ ಕ್ಷೇತ್ರಕ್ಕೆ ಚಿರಪರಿಚಿತರು. ಕಳೆದ ಮೂರು ಸಾಲಿಂದಲೂ ಕೂಡ ಯಶಸ್ವಿ ಚುನಾವಣೆಯನ್ನು ಮಾಡಿ ಶಿಕ್ಷಕರ ಪ್ರತಿನಿಧಿಯಾಗಿ ಬಹಳಷ್ಟು ಸೇವೆಯನ್ನು ಶಿಕ್ಷಕ ಬಂಧುಗಳು ಮಾಡಿದ್ದಾರೆ. ಪ್ರಾರಂಭದ ದಿನಗಳಲ್ಲಿ ನಮ್ಮ ಪಕ್ಷದಿಂದಲೇ ನಿಂತಿದ್ದರು. ಇದೀಗ ಅವರ ಐದನೇ ಚುನಾವಣೆಯಲ್ಲಿ ಮತ್ತೆ ನಮ್ಮ ಪಕ್ಷದಿಂದಲೇ ಅಭ್ಯರ್ಥಿ ಆಗ್ತಾ ಇದ್ದಾರೆ. ಕಳೆದ ವಿಧಾನ ಪರಿಷತ್ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮತ್ತು ದಕ್ಷಿಣ ಪದವೀಧರ ಕ್ಷೇತ್ರದ ಚುನಾವಣೆಯಲ್ಲಿ ಮತ್ತೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ, ಈಗ ಕೆಲವು ದಿನಗಳಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾರ್ವತ್ರಿಕ ಲೋಕಸಭಾ ಚುನಾವಣೆಯಲ್ಲಿ ನಮ್ಮೆಲ್ಲ ಪಕ್ಷದ ಅಭ್ಯರ್ಥಿಗಳನ್ನು ಮರಿತಿಬ್ಬೇಗೌಡರು ಬೆಂಬಲಿಸಿ ಬಂದಿದ್ದಾರೆ. ಅವರೆಲ್ಲರ ಗೆಲುವಿಗೆ ಅವರೂ ಕೂಡ ಬಹಳಷ್ಟು ಪ್ರಾಮಾಣಿಕವಾಗಿ ನಮ್ಮ ಪಕ್ಷಕ್ಕೆ ಸೇವೆಯನ್ನು ಮಾಡಿದ್ದಾರೆ. ನಿಟ್ಟಿನಲ್ಲಿ ಆ ಹಾಸನದ ಸಂಸದರು ಒಂದು ಆಲೋಚನೆಗಳು ಇವೆಲ್ಲವೂ ಕೂಡ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಪರಿಣಾಮ ಬೀರ್ತದೆ. ಈ ರೀತಿಯ ಸಾಮರಸ್ಯವನ್ನು ಹಾಳು ಮಾಡಿರ್ತಕ್ಕಂಥ ಪಕ್ಷಕ್ಕೆ ಯಾರೂ ಕೂಡ ಪ್ರಬುದ್ಧ ಮತದಾರರಾದ ಶಿಕ್ಷಕರು ಮತದಾನ ಮಾಡೋದಿಲ್ಲ. ನಮ್ಮ ಅಭ್ಯರ್ಥಿಗೆ ಒಗ್ಗಟ್ಟಿನ ಒಮ್ಮತದ ಬೆಂಬಲವನ್ನು ವ್ಯಕ್ತಪಡಿಸಿ ನಮ್ಮ ಮರಿತಿಬ್ಬೇಗೌಡರನ್ನ ಗೆಲ್ಲಿಸ್ತಕ್ಕಂಥ ಎಲ್ಲ ಅವಕಾಶಗಳಿದ್ದಾವೆ ಅಂತಕ್ಕಂಥದ್ದನ್ನು ತಮ್ಮಲ್ಲಿ ಹೇಳ್ತಾ, ಕೆ ಆರ್ ಪೇಟೆನಲ್ಲಿ ಸುಮಾರು ನಾನೂರಕ್ಕೂ ಹೆಚ್ಚು ಮತದಾರರು ಇದ್ದಾರೆ. ದಯಮಾಡಿ ಕೆ ಆರ್ ಪೇಟೆ ತಾಲೂಕಿನ ಎಲ್ಲ ಶಿಕ್ಷಕ ಬಂಧುಗಳು, ಮತದಾರ ಬಂಧುಗಳು ಮರಿತಿಬ್ಬೇಗೌಡರನ್ನ ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಂಬಲಿಸಬೇಕು ಅಂತ ನಮ್ಮೆಲ್ಲ ನಾಯಕರುಗಳ ಪರವಾಗಿ ನಾನು ಮನವಿ.
ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಮತದಾರರು, ನಾನು ನನ್ನ ಪರ್ಸನಲ್ ವೈಯಕ್ತಿಕವಾಗಿ ಈ ಚುನಾವಣೆಯಲ್ಲಿ ಮರಿತಿಬ್ಬೇಗೌಡರಿಗೆ ಏನು ಒಂದನೇ ನಂಬರ್ಗೆ ಮತ ಹಾಕೋದ್ರ ಮುಖೇನ ಅವ್ರನ್ನ ಗೆಲ್ಲಿಸ್ತಕ್ಕಂಥ ಒಂದು ಜವಾಬ್ದಾರಿಯನ್ನು ಈ ಜಿಲ್ಲೆಯ ಜನ ಹೊತ್ಕೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಂತೋಷವಾದಂಥ ವಿಚಾರ ಏನಪ್ಪ ಅಂದರೆ, ಮರಿತಿಬ್ಬೇಗೌಡರು ಈಗಾಗಲೇ ಮೂರು ಸಾರಿ ಗೆದ್ದಿದ್ದಾರೆ, ನಾಲ್ಕು ಸಾರಿ ಗೆದ್ದಿದ್ದಾರೆ. ಮೊದಲನೇ ಸಾರಿ ಅವರು ಕಾಂಗ್ರೆಸ್ಸಿಂದಲೇ ಗೆದ್ದಂಥ, ಕಾಂಗ್ರೆಸ್ ಪಕ್ಷಕ್ಕೆ ಮೊದಲನೇ ಜಯ ತಂದುಕೊಟ್ಟವರು ಮರಿತಿಬ್ಬೇಗೌಡರು ಎನ್ನುವುದನ್ನು ನಾವ್ಯಾರೂ ಮರೆಯುವಾಗಿಲ್ಲ. ಅದಾದ ನಂತರ ಕಾರಣಾಂತರದಿಂದ ಹೋಗಿ ಈಗ ಪುನಃ ವಾಪಸ್ಸು ಕಾಂಗ್ರೆಸ್ಗೆ ಬಂದಿದ್ದಾರೆ. ಇಲ್ಲಿ ಒಂದು ಮಂಡ್ಯ ಜಿಲ್ಲೆಯ ಎಲ್ಲ ಮುಖಂಡರುಗಳಲ್ಲಿ ಮಾಧ್ಯಮದವ್ರನ್ನ ಸೇರಿಸ್ಕೊಂಡು ಒಂದು ಸಂತೋಷ ಏನಪ್ಪ ಅಂದರೆ, ಇವರು ಐದನೇ ಟೈಮು ಈಗ ಗೆದ್ದರೆ ಇವರು ಚುನಾವಣೆಯಲ್ಲಿ ಈ ಚುನಾವಣೆಯಲ್ಲಿ ನಾವೆಲ್ಲರೂ ಇಡೀ ಮಂಡ್ಯ ಜಿಲ್ಲೆ ಎಲ್ಲರೂ ಗೆಲ್ಸಿ ಗೆಲ್ಲಿಸಿದ್ರೆ ನಮಗೆ ಮೇಲ್ಮನೆಯಲ್ಲಿ ಅಧ್ಯಕ್ಷ ಸ್ಥಾನ ಕಟ್ಟಿಟ್ಟ ಬುತ್ತಿ ಅನ್ನೋದನ್ನು ನಾವು ಈ ಜಿಲ್ಲೆಯ ಎಲ್ಲ ಮತದಾರರು ಯೋಚನೆ ಮಾಡಬೇಕು. ಮುಖಂಡಗಳ ಆದಾಯ ಆಗಿದೆ. ದಯಮಾಡಿ ಆ ವಿಚಾರದಲ್ಲಿ ಎಲ್ಲ ಮಾಧ್ಯಮ ಮಿತ್ರರು ಸಹ ಇದಕ್ಕೆ ಒಕ್ಕನೂಲಿಂದ ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಅಭ್ಯರ್ಥಿ ಪರವಾಗಿ ಮಾ ಎಲ್ಲ ಮಾಧ್ಯಮ ಮಿತ್ರರನ್ನು ವಿನಂತಿ ಮಾಡ್ತೇನೆ, ಮಂಡ್ಯ ಜಿಲ್ಲೆಯ ಮಾಧ್ಯಮ ಮಿತ್ರರು. ಅದಾದಮೇಲೆ ನಾವು ಏನು ನಮ್ಮ ಸರ್ಕಾರ ಬಂದ ಮೇಲೆ ಪ್ರಾಮಾಣಿಕವಾಗಿ ಯಾವುದೇ ಒಂದು ಮತದಾರನಿಗೆ ಇರ್ಬೋದು ಒಂದು ಸವಲತ್ತನ್ನು ಇವತ್ತು ಸರ್ಕಾರ ನಮ್ಮ ಸರ್ಕಾರ ಕೊಟ್ಟಿದೆ. ಅದೇನಪ್ಪ ಅಂದರೆ ಎರಡು ಸಾವಿರ ರೂಪಾಯಿ ಅವ್ರ ತಾಯಿ ಯಾರು ಬರೋದು ಡೌಟ್ ಏನೋ, ಯಾಕಂದರೆ ಅಫಿಷಿಯಲ್ಸ್ ತಾಯಿ ಅದು ಬಿಟ್ಟರೆ ಕರೆಂಟ್ ಚಾರ್ಜ್ ಏನು ತೊಂದರೆ ಇಲ್ಲ, ಹಾಂ ಬಸ್ಸಿಂದ ಏನು ತೊಂದರೆ ಇಲ್ಲ, ಈ ಅಕ್ಕಿದು ಅಕ್ಕಿದು ಒಂದು ಅವ್ರು ಬರೋದು ಡೌಟು.
ಇಲ್ಲ, ಅವ್ರು ಬರಲ್ಲ. ಹಿಂದೆ ನಮ್ಮ ಜಿಲ್ಲೆಯಲ್ಲಿ ಶ್ರೀಕಂಠೇಗೌಡರು, ಮರಿತಿಬ್ಬೇಗೌಡರು ತುಂಬ ದಿವಸದಿಂದ ಪದವೀಧರರ ಸಮಸ್ಯೆಗಳು, ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಹೆಚ್ಚು ದಿವಸದಿಂದ, ಸುಮಾರು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದವರು ಇಬ್ಬರು. ಈ ಸರಿ ಏನಾಗಿದೆ, ಪದವೀಧರ ಕ್ಷೇತ್ರ ಚುನಾವಣೆ ಮುಗಿದೋಗಿದೆ, ಶ್ರೀಕಂಠೇಗೌಡರು ಕ್ಯಾಂಡಿಡೇಟ್ ಆಗಲಿಲ್ಲ ಆಗಲೂ ಈಗಲೂ ಶ್ರೀಕಂಠೇಗೌಡರು ಕ್ಯಾಂಡಿಡೇಟ್ ಆಗಿಲ್ಲ. ಇವರಿಬ್ಬರು ಹೆಚ್ಚು ದುಡಿದಿದ್ದವರು ಪದವೀಧರರಿಗೆ, ಶಿಕ್ಷಕರಿಗೆ. ಈ ಉಳ್ಕೊಂಡರೆ ಮರಿತಿಬ್ಬೇಗೌಡರು ಪದವೀಧರ ಕ್ಷೇತ್ರ ಅಥವಾ ಶಿಕ್ಷಕರ ಕ್ಷೇತ್ರ. ಈ ಮರಿತಿಬ್ಬೇಗೌಡರು ಒಬ್ಬರು ಉಳ್ಕೊಂಡಿದ್ದಾರೆ ನಮ್ಮ ಜಿಲ್ಲೆ ಪದವೀಧರ ಶಿಕ್ಷಕರ ಕ್ಷೇತ್ರಕ್ಕೆ. ಅವರಿಗೆ ಅಪಾರ ಅನುಭವ ಇದೆ, ಅದೇ ದಾರಿನಲ್ಲಿ ಬಂದವರು. ಈಗಲೂ ಅವ್ರನ್ನ ಗೆಲ್ಲಿಸ್ಕೊಂಡ್ರೆ ಶಿಕ್ಷಕರ ಸಮಸ್ಯೆಗಳು ಪರಿಹಾರ ಆಗ್ತವೆ. ಈಗ ಬಿ ಜೆ ಪಿ ಮತ್ತು ಜನತಾದಳದ ಕ್ಯಾಂಡಿಡೇಟು ಪದವೀಧರರು ಅಲ್ಲ, ಶಿಕ್ಷಕರು ಅಲ್ಲ, ಎರಡೂ ಅಲ್ಲ. ಅಥವಾ ಪದವೀಧರರ ಬಗ್ಗೆ ಹೋರಾಟ ಮಾಡಿದ್ದೂ ಇಲ್ಲ, ಶಿಕ್ಷಕರ ಬಗ್ಗೆ ಹೋರಾಟ ಮಾಡಿದ್ದೂ ಇಲ್ಲ. ಆದ್ದರಿಂದ ನಮ್ಮ ಜಿಲ್ಲೆಯಲ್ಲಿ ಶ್ರೀಕಂಠೇಗೌಡರು ಕಣದಿಂದ ಹಿಂದೆ ಸರಿದಿದ್ದಾಯಿತು. ನಾವು ಉಳಿಸ್ಕೋಬೇಕಾದ್ದು ಮರಿತಿಬ್ಬೇಗೌಡರು ಮಾತ್ರ. ಈಗ ನಾವು ಇವ್ರನ್ನೂ ಕಳ್ಕೊಂಡ್ರೆ ನಮ್ಮ ಜಿಲ್ಲೆಯಿಂದ ಶಿಕ್ಷಕರ ಬಗ್ಗೆ ಹೋರಾಡೋರು, ಪದವೀಧರರ ಬಗ್ಗೆ ಹೋರಾಡೋರು ಯಾರೂ ಇಲ್ದಂಗೆ ಆಗುತ್ತೆ. ಅದರಿಂದ ಶಿಕ್ಷಕರ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ, ಇದುವರೆಗೆ ಹೋರಾಡಿರ್ತಕ್ಕಂಥ ಮರಿತಿಬ್ಬೇಗೌಡರನ್ನ ನಾವು ಗೆಲ್ಲಿಸ್ಕೊಂಡ್ರೆ ನಮ್ಮ ಶಿಕ್ಷಕರ ಬದುಕು ಪದವೀಧರರಿಗೆ ಹೆಚ್ಚು ಕೆಲಸ ಕಾರ್ಯಗಳಾಗ್ತವೆ, ಅವರ ಸಮಸ್ಯೆನ ಬಗೆಹರಿಸ್ತವೆ. ಅದನ್ನು ನಾವೆಲ್ಲರೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಸ್ನೇಹಿತರು ಒಗ್ಗಟ್ಟಿಂದ ಕೆಲಸ ಮಾಡಿ ಅವ್ರನ್ನ ಗೆಲ್ಲಿಸಬೇಕು ಅಂತ ಕೇಳ್ತಾರೆ.